ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ,
ನಾನು ವಿಜಯ್ ಜನಳ್ಳಿ. ಇವತ್ತು ನಮ್ಮ ಜೊತೆ ನಿವೃತ್ತ ಪೊಲೀಸ್ ಅಧಿಕಾರಿ ಆದಂತ ಡಿವೈಎಸ್ಪಿ ಆಗಿ ಕಾರ್ಯನಿರ್ವಹಿಸಿದಂತ ಅನುಪಮಾ ಶೆಣೈ ಅವರು ನಮ್ಮ ಜೊತೆ ಇದ್ದಾರೆ.
ನಮ್ಮ ಜೊತೆ ನಿವೃತ್ತ ಪೊಲೀಸ್ ಅಧಿಕಾರಿ ಆದಂತಹ
ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ, ಅಂದ್ರೆ ಇಡೀ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತಹ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಒಂದಷ್ಟು ಆಕ್ಷೇಪಣೆಗಳನ್ನು ವ್ಯಕ್ತಪಡಿಸಿರುವಂತದ್ದು.
dharmasthala ಪ್ರಕರಣ ಚರ್ಚೆಯ ವಿಚಾರ ಆಗಿರುವಂತಹ dharmasthala ಪ್ರಕರಣ ಸಂಬಂಧಪಟ್ಟಂತೆ ಒಂದಷ್ಟು ಆಕ್ಷೇಪಣೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಿದ್ದಾರೆ ಎನ್ನಲಾದಂತಹ ದೂರಿನ ಸಂಬಂಧಪಟ್ಟಂತೆ SIT ತನಿಖೆ ಮಾಡ್ತಾ ಇರುವಂತದ್ದು.
ಎನ್ನಲಾದಂತಹ ದೂರಿನ ಸಂಬಂಧಪಟ್ಟಂತೆ SIT ತನಿಖೆ ಮಾಡ್ತಾ ಇರುವಂತದ್ದು.
ಈ ವಿಶೇಷ ತನಿಖಾ ತಂಡಕ್ಕೆ ಪ್ರಣಬ್ ಮೊಹಂತಿ ಅವರ ಮುಖ್ಯಸ್ಥರಾಗಿರುವ ಸಂಬಂಧಪಟ್ಟಂತೆ ಅನುಪಮಾ ಶೆಣೈ ಅವರು ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು ಮತ್ತು ಒಂದಷ್ಟು ಹಲವಾರು ಪ್ರಶ್ನೆಗಳನ್ನ ಅವರು ಕೇಳಿರುವಂತದ್ದು.
ಈ ವಿಶೇಷ ತನಿಖಾ
ಏನು ಪ್ರಶ್ನೆ, ಯಾಕೆ ಈ ಆಕ್ಷೇಪವನ್ನು ಸಂಬಂಧಪಟ್ಟಂತೆ ಖುದ್ದು ಅನುಪಮಾ ಶೆಣೈ ಅವರು ನಮ್ಮ ಜೊತೆ ಇದ್ದಾರೆ.
ಏನು ಪ್ರಶ್ನೆ, ಯಾಕೆ ಈ ಆಕ್ಷೇಪವನ್ನು ಸಂಬಂಧಪಟ್ಟಂತೆ ಖುದ್ದು ಅನುಪಮ ಶೆಣೈ ಅವರು ಜೊತೆ ಇದ್ದಾರೆ.
ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Madam, SIT ತನಿಖೆ ಶುರುವಾಗಿದೆ ಆಲ್ರೆಡಿ.
madam, SIT ತನಿಖೆ ಶುರುವಾಗಿದೆ ಆಲ್ರೆಡಿ.
ಈಗ ನಮಗೆ ಬಂದ ಈಗಿನ ಮಾಹಿತಿ ಪ್ರಕಾರ ಒಂದು ಜಾಗದಲ್ಲಿ ಅದರ ಒಂದು ಅನ್ವೇಷಣೆ ಅಥವಾ ಅದರ ಒಂದು ಶೋಧನೆ ಆರಂಭ ಆಗಿರುವಂತದ್ದು.
ನಮಗೆ ಬಂದ ಈಗಿನ ಮಾಹಿತಿ ಪ್ರಕಾರ ಒಂದು ಜಾಗದಲ್ಲಿ
ಈ SIT ತನಿಖೆ ಸಂಬಂಧಪಟ್ಟಂತೆ ಯಾಕೆ ನಿಮ್ಗೆ ಅನುಮಾನ ಬಂದಿರುವಂತದ್ದು, ಅದರ ನೇತೃತ್ವ ವಹಿಸಿರುವ ಪ್ರಣಬ್ ಮೊಹಂತಿ ಬಗ್ಗೆ?
SIT ತನಿಖೆ
ಈಗ ನೋಡಿ, ಅಲ್ಲಿನ ಸಮಾಧಿಗಳನ್ನ, ಈ ಭೂತ ಶವಗಳನ್ನ ಸುಮಾರು ಒಂದು 30 ವರ್ಷದ ಹಿಂದಿನ ಶವಗಳನ್ನೆಲ್ಲ ತೆಗಿತಾ ಇರುವಂತದ್ದು. ಅದೇ ರೀತಿ ಅದು ಆಲ್ರೆಡಿ ಪೊಲೀಸರಿಗೆ ಒಂದು ಆಘಾತಕಾರಿ ವಿಷಯವಾಗಿಯೇ ಪರಿವರ್ತನೆ ಆಗುವಂತೆ ಇದೆ ಮುಂದೆ. ಯಾಕಂತ ಹೇಳಿದ್ರೆ ಉದ್ದೇಶಗಳು ಇದರ ಹಿಂದೆ ಬೇರೆ ಬೇರೆ ಇದೆ. ಆ ಕ್ಷೇತ್ರದ ವಿಚಾರವಾಗಿ ಟಾರ್ಗೆಟ್ ಬೇರೆನೆ, ಆಮೇಲೆ ಔಟ್ಕಮ್ ಆಗೋದು ಬೇರೆನೆ ಇರುತ್ತೆ. ಆದ್ರೆ ಸಫರರ್ಸ್ ಯಾರು ಅಂತ ಹೇಳಿದ್ರೆ ಇದರಲ್ಲಿ ಬೇಸಿಕಲಿ ಪೊಲೀಸ್, ಮತ್ತೆ ಕೇಸ್ ಏನಾದ್ರು ಚಾರ್ಜ್ ಶೀಟ್ ಆದ್ರೆ ಕೋರ್ಟಿಗೆ ಹೋದಾಗ ಜಡ್ಜಸ್ ಅಲ್ಲಿ ಸಫರ್ ಆಗುವಂತದ್ದು. ಆದ್ರೆ ಫೈನಲ್ ಔಟ್ಕಮ್ ಬಂದಾಗ ಯಾರು dharmasthala ಆರೋಪಿಗಳು ಯಾರ ಮೇಲ್ವಿಚಾರಕರಲ್ಲಿ ಯಾರ್ಯಾರನ್ನಂತ ಮಾಡ್ತಾರೆ ಗೊತ್ತಿಲ್ಲ ನಮ್ಗೆ ಆರೋಪಿಗಳನ್ನಾಗಿ. ಆದ್ರೆ SDM law college ನಲ್ಲೇ ಓದಿರುವ ಲಾಯರ್ಸ್ ಎಲ್ಲ ಇರ್ತಾರೆ, ವಕೀಲ ಜಡ್ಜಸ್ ಇರ್ತಾರೆ ಎಲ್ಲ. ಸೊ ಔಟ್ಕಮ್ ನಮ್ಗೆ ಈಗಲೇ ಗೊತ್ತದು ನಾಳೆ ಏನಾಗುತ್ತೆ ಅನ್ನೋದು ಸಹ. ಅಷ್ಟು ಹಳೆಯ ಕೇಸ್ಗಳನ್ನ ಕೆದಕುವಾಗ ಬಹಳ ಧರ್ಮ ಸೂಕ್ಷ್ಮವಾದ ವಿಚಾರ ಇದು. ಒಂದು ಅಲ್ಲಿ ಆ ಕ್ಷೇತ್ರ ಇದೆಯಲ್ಲ, ಬಂದು ಇವಾಗ ಡಿಸ್ಟರ್ಬ್ ಮಾಡ್ತಾ ಇರುವಂತದ್ದು. ಈಗ ವಕೀಲರು ಬಂದಿರೋದು ಬೆಂಗಳೂರಿಂದ, ಮತ್ತೆ ಇವರು ಕಂಪ್ಲೇನೆಂಟ್ is from Kerala, ಅಲ್ಲಿಂದ ಇಲ್ಲಿದ್ದವರು ಅಲ್ಲಿ ಹೋಗಿ ಮತ್ತೆ ವಾಪಸ್ ಈ ಕಡೆ ಬಂದಿರುವವರು. ಮತ್ತೆ ಸಪೋರ್ಟ್ ಮಾಡುವಾಗ ನಾನು ಇರೋದು ಬೇಸಿಕಲಿ ಕರಾವಳಿಯಲ್ಲಿ. ಇಲ್ಲಿ ಅದನ್ನೇ ಫಾಲೋ ಅಪ್ ಮಾಡ್ತಾ ಇರುವಾಗ ನೋಡಿರುವಂತದ್ದು ಏನಂದ್ರೆ, ಕೇರಳದ ಕಡೆಯಿಂದ ಅಲ್ಲಿ MP ಮಾತಾಡ್ತಾರೆ, ಮತ್ತೆ ಕೇರಳದಿಂದ ವಿಟ್ನೆಸ್ಗಳು, ಒಂದು ಡ್ರೈವರ್ ಒಬ್ಬ ಹೇಳ್ತಾನೆ ಇಲ್ಲಿಂದ ಒಬ್ಳು ಹುಡುಗಿ ಓಡಿ ಹೋಗಿದ್ಲು, ನಾನ್ ನೋಡಿದ್ದೆ ಅಂತ ಹೇಳಿ ಎಲ್ಲ. ಸೊ it's ಮೋರ್ಲಿ ಎಲ್ಲ ಎಂತ ಈ ವಿಷಯಗಳೆಲ್ಲ ಔಟ್ಕಮ್ಸ್ ಎಲ್ಲ ಆ ಕಡೆಯಿಂದ ಕನೆಕ್ಟ್ ಆಗ್ತಾ ಇರೋದು. ಮತ್ತೆ ನೆಕ್ಸ್ಟ್ ಇಯರ್ ಒಂದು ಇಲೆಕ್ಷನ್ ಇದೆ ಅಲ್ಲಿ. ಈಗ ಈ ಬಾರಿಯ ಇಲೆಕ್ಷನ್ ಬಹಳ ಭಯಂಕರ ಒಂದು ಇಲೆಕ್ಷನ್ ಆಗುವ ಚಾನ್ಸಸ್ ಇದೆ. ಯಾಕಂದ್ರೆ ಪ್ರಿಯಾಂಕಾ ವಾದ್ರಾ ಅವ್ರದ್ದು ಎಂಟ್ರಿ ಆಗಿದೆ ಅಲ್ಲಿ. ಸೊ ವಯನಾಡಲ್ಲಿ ಇರೋದ್ರಿಂದ ಅವ್ರು ಇವಾಗ ಪ್ರಿಯಾಂಕಾ ಅವರು, ಅವರಿಗೆ ಈ ಇಲೆಕ್ಷನ್ ಅವರೇ ಲೀಡ್ ಮಾಡೋದ್ರಿಂದ ಅದು ಗೆಲ್ಬೇಕಾಗಿದೆ, so that she becomes the face of the party ಅಂತ ಹೇಳಿ. ಅಟ್ the same time ಇಡೀ ದೇಶದಲ್ಲಿ ಎಲ್ಲಾ ಕಡೆ ಲೆಫ್ಟಿಸ್ಟ್ ಮೂವ್ಮೆಂಟ್ ಎಂತ ಓರ್ನ್ ಔಟ್ ಆಗ್ತಾ ಇರುವಾಗ ಅಲ್ಲಿ ಇವಾಗ ಇರೋದು ಕೇರಳ ಮಾತ್ರ ಉಳಿದಿರುವಂತದ್ದು, ಪಶ್ಚಿಮ ಬಂಗಾಳದಲ್ಲೂ ಇಲ್ಲ. ಸೊ ಕೇರಳದಲ್ಲಿ ಹೇಗೆ ಆಗ್ತಾ ಇದೆ ಅಂದ್ರೆ LDF 2 term ಕೊಟ್ಟಿರೋದ್ರಿಂದ ಈಗ ಮೂರನೇ ಟರ್ಮ್ ಕೊಡೋದು ಡೌಟ್ ಅಂತ ಅನಿಸ್ತಾ ಇದೆ. ಸೊ ಅವರಿಗೂ ಸ್ವಲ್ಪ ಅದು ಬೇಕಾಗುತ್ತೆ. ನಾನು ಬಳ್ಳಾರಿಯಲ್ಲಿ ಕೆಲಸ ಮಾಡಿರೋಳು, ನಾನು ನೋಡಿದೀನಿ ಏನಂತ ಹೇಳಿದ್ರೆ ಇತಿಹಾಸ ನಾವು ಓದಿದ್ರೆ ಅಲ್ಲಿ ಅದೇ ರೀತಿ ಕೇರಳ ಮತ್ತೆ ಕರ್ನಾಟಕದ ನಡುವೆ ಬಾರ್ಡರ್ ಆಗಿರುವ ಮಂಗಳೂರು ಇದೆಯಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ, ಈಗ ಹೋರಾಟದ ಒಂದು ಇದು ಏನು ದೋಆಬ್ ತರ, ರಾಯಚೂರು ದೋಆಬ್ ತರ ಇದೊಂದು ಹೋರಾಟಕ್ಕೆ ಒಂದು ಜಾಗ ಆಗಿಬಿಟ್ಟಿದೆ ಮುಂದಿನ ಫ್ಯೂಚರ್ ಹೋರಾಟಕ್ಕೋಸ್ಕರ. ಈಗ ಭಾವನೆಗಳು ಕೆಣಕ್ತಾ ಇರೋದ್ರಿಂದ ಬೇಸಿಕಲಿ ಒಂದು ಧಾರ್ಮಿಕ ಭಾವನೆ. ಇಲ್ಲಿ ಇನ್ನೊಂದು ಐತಿಹ್ಯ ಇವರದ್ದು, ಇವರು ಬಿರ್ಮಣ್ಣ ಪೆರ್ಗಡೆ ಅನ್ನುವರು ಅಲ್ಲಿ ತಮ್ಮ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಶಿವನ ಆರಾಧನೆ ಮಾಡ್ತೇನೆ ಅಂತ ಹೊರಟಾಗ ಇದೆಯಲ್ಲ, ಅಲ್ಲಿನ ಸ್ಥಳದ ದೈವಗಳು, ತುಳುನಾಡಿನಲ್ಲಿ ದೈವಗಳಿಗೆ ಬಹಳಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ದೇವತೆಗಳು ಇವರು ದೇವರು, ಈಗ ನಾವು ರಾಮ ಕೃಷ್ಣ ಅಂತ ಹೇಳಿ ಹೇಳೋದಕ್ಕಿಂತಲ್ಲ, ನಮ್ಗೆ ಪ್ರತಿಯೊಂದು ಕುಟುಂಬಕ್ಕೆ ಎಲ್ಲ ಜಾತಿಯವರಿಗೆ ಇಲ್ಲಿ ದೈವಗಳದ್ದು ಇಂಪಾರ್ಟೆನ್ಸ್ ಇರುತ್ತೆ. ಸೊ ಅಲ್ಲಿ 4 ದೈವಗಳಿವೆ, ಕಾಳರಾಹು, ಕಾಳರ್ಕಾಯ, ಮತ್ತೆ ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಅಂತ. ಈ 4 ದೈವಗಳು ತಮ್ಮ ಬಂಟ ಅಣ್ಣಪ್ಪ ಸ್ವಾಮಿಯನ್ನ ಕಳುಹಿಸಿ ಕದ್ರಿಯಲ್ಲಿ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಇತ್ತು, ಇದೆ ಈಗ್ಲೂ ಸಹ. ಆ ದೇವಸ್ಥಾನದಿಂದ ಇದು ಪೂಜೆಗೋಸ್ಕರ ಮೂರ್ತಿಯನ್ನ ತಂದು ಶೈವಾರಾಧನೆಯನ್ನ ಶುರು ಮಾಡೋದವರು. ಅಲ್ಲಿ ಒರಿಜಿನಲಿ ನಮ್ಗೆ ಹೊರಗೆ ಜನರಿಗೆ ಮತ್ತೆ ಉತ್ತರ ಕರ್ನಾಟಕ ಇರ್ಬೋದು, ಬೇರೆ ಎಲ್ಲಾ ರಾಜ್ಯದವರಿಗೆ ಕಾಣಿಸೋದು ಧರ್ಮಸ್ಥಳದ ಮಂಜುನಾಥೇಶ್ವರ. ಆದ್ರೆ ಬೇಸಿಕಲಿ ಸ್ಥಳದ ಒಡೆಯರು ದೈವಗಳು. ಅಲ್ಲಿ ಪರ್ಮಿಷನ್ ಕೊಡುವಾಗ ಈಗ ಇವರು ಯಾರು ವೀರೇಂದ್ರ ಹೆಗ್ಗಡೆ ಅವರು ಹೇಳಿರ್ಬೋದು ತನಿಖೆ ನಡೆಸಲಿ ಅಂತ ಹೇಳಿ, ಬಟ್ ಅಪವಾದವಾಗಿ ಇದು ಅಣ್ಣಪ್ಪ ಸ್ವಾಮಿಗೆ ಬರೋದು. ಯಾಕಂದ್ರೆ ಅಣ್ಣಪ್ಪ ಸ್ವಾಮಿಯನ್ನ ಕ್ಷೇತ್ರಪಾಲ ಅಥವಾ ಕ್ಷೇತ್ರ ರಕ್ಷಕ ಅಂತ ಹೇಳ್ತಾರೆ. Like he is the police man, ಇದು ಏನು ರಿಲಿಜಿಯಸ್ ಪೊಲೀಸ್ ಮ್ಯಾನ್. ಇವರು ಗವರ್ಮೆಂಟ್ ಇಂದ ಪೊಲೀಸ್ ಮ್ಯಾನ್ ಆದ್ರೆ ಇವರು Annappa Swami already existing police man ಐತಿಹ್ಯದಿಂದ. ಜನರು ನಂಬೋದು ಅಣ್ಣಪ್ಪ ಸ್ವಾಮಿಯನ್ನ ಮತ್ತೆ ದೈವಗಳನ್ನ. So you are shaking that fundamental belief system.
ಹೌದು
ಅದ್ರಿಂದ ಈಗ ಅದಕ್ಕೆ ಈ ಹೆಣಗಳನ್ನ ತೆಗೆದಾಗ ನಮ್ಗೆ ಇಲ್ಲಿ ಪ್ರಪಂಚದಲ್ಲಿ ನಮ್ಗೆ ರಕ್ಷಣೆ ನೀಡುವವರು ಎರಡು ವ್ಯಕ್ತಿಗಳಂತ ಕಾಣಿಸ್ತದೆ. ಪೊಲೀಸರು ನಮ್ಮನ್ನು ರಕ್ಷಿಸ್ತಾರೆ, ಬಾರ್ಡರ್ ಅಲ್ಲಿ ಯೋಧರು ರಕ್ಷಿಸ್ತಾರೆ, ನಮಗೆ ಕಷ್ಟ ಬಂದಾಗ ದೇವರು ರಕ್ಷಿಸ್ತಾರೆ ಅಂತ. ಸೊ ಎಲ್ಲವನ್ನು ಶೇಕ್ ಮಾಡ್ತಾ ಇದ್ದಾರೆ ಇವಾಗ
ಹೌದು.
ಅಲ್ಲಿಯ ಇದು.
ಅಂದ್ರೆ ಇದರ ಹಿಂದೆ ಬೇರೆ ಏನಾದ್ರು ಕೂಡ ಹುನ್ನಾರ ಇದೆ ಅಂತ ಅನ್ಸುತ್ತಾ ಮೇಡಮ್ ತಮಗೆ?
ಹಾ, ಬೇಸಿಕಲಿ ಏನಂದ್ರೆ ಇಲ್ಲಿ ಈ ಧರ್ಮಸ್ಥಳ ಕ್ಷೇತ್ರ ಅದು ಜೈನ ಮತ್ತೆ ಹಿಂದೂಗಳ ಸಂಗಮ ಕ್ಷೇತ್ರವಾಗಿರುವಂತದ್ದು. ಅಲ್ಲಿ ಇವಾಗ ಇವರು ವೀರೇಂದ್ರ ಹೆಗ್ಗಡೆಯವರು ಜೈನರು, ದೇವರು ಹಿಂದೂ, ಆಡಳಿತ ಮಂಡಳಿಯಲ್ಲಿ ಮೋಸ್ಟ್ಲಿ ಎಲ್ಲ ಇರುವವರು ಜೈನರಾಗಿರ್ತಾರೆ. ಸೊ ಫಂಡಮೆಂಟಲಿಸ್ಟಿಕ್ ಹಿಂದುತ್ವವಾದಿಗಳು ಯಾರಿರ್ತಾರೆ, ಮತ್ತೆ ಇನ್ನು ಬೇರೆ ಧರ್ಮದ ಹಿಂದೂ ಕಟ್ಟರವಾದಿಗಳು, ಮೂಲಭೂತವಾದಿಗಳು, ಮತ್ತೆ ದೇವರನ್ನೇ ನಂಬುದಿಲ್ಲ ಅಂತ ಹೇಳುವವರು ಒಟ್ಟಾಗಿದ್ದಾರೆ. ಅವರಿಗೆ ಸಿಕ್ಕಿರೋದು ಮಹಿಳೆಯರ ವಿಚಾರ ಅಷ್ಟೇ. ಆಕ್ಚುಲಿ ಉದ್ದೇಶ ಅಲ್ಲಿ ಮೇ ಬಿ ಹಿಂದೂಗಳನ್ನೇ ನೇಮಕ ಮಾಡ್ಬೇಕು ಅನ್ನೋದು, ಹಿಂದೂಗಳ ದೇವಸ್ಥಾನ ಹಿಂದೂಗಳಿಗೆ ಸಿಗ್ಬೇಕು ಅನ್ನೋ ಒಂದು ವಾದ. ಎರಡನೇದಾಗಿ ನಾನು ಹೇಳೋದೇನಂತ ಹೇಳಿದ್ರೆ, ನೀವು ಅಲ್ಲಿ ಅಲಿಗೇಷನ್ ಬೇರೆ ಬೇರೆ ಮಾಡ್ತಾರೆ ಅವರು ಲ್ಯಾಂಡ್ ಗ್ರಾಬ್ ಮಾಡೋದು, ಅಲ್ಲಿ ಹಣವನ್ನ ಮಿಸ್ಅಪ್ರೋಪ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಅತ್ಯಂತ ದೊಡ್ಡ ಇದು SKDRDP, ಇವರ ಧರ್ಮಸ್ಥಳದ ಮಹಿಳಾ ಸಂಘಟನೆಗಳು, ಸಂಘಗಳಿರ್ತವೆ, ಚಿಕ್ಕ ಚಿಕ್ಕ ಸಂಘಟನೆಗಳು, ಅವುಗಳು ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳು ಹಣವನ್ನ ಸರ್ಕ್ಯುಲೇಟ್ ಮಾಡೋದು, ಉಳಿತಾಯ ಮಾಡೋದೆಲ್ಲ ಮಾಡ್ತವೆ. It's A big ಒಂಥರ ಮೂವ್ಮೆಂಟ್ ಆಗಿದೆ. ಅದ್ರಲ್ಲೂ ಬಹಳ ಹಣ ಕಾಣಿಸ್ತಾ ಇದೆ ಜನರಿಗೆ. ಮತ್ತೆ ದೇವಸ್ಥಾನದ ಹುಂಡಿಯಲ್ಲೂ ಬಹಳಷ್ಟು ಹಣ ಕಾಣಿಸ್ತಾ ಇದೆ. ಅದು ಇವರು ಧರ್ಮಾಧಿಕಾರಿ ಆಗಿರೋದ್ರಿಂದ ಚೆನ್ನಾಗಿ ಈಗ ಸದ್ಯಕ್ಕಂತೂ ವ್ಯವಸ್ಥೆಯನ್ನ ಸಿಸ್ಟಮ್ಯಾಟಿಕ್ ಮಾಡಿ ಎಜುಕೇಶನ್ಗೆ ಇರ್ಬೋದು, ಆ ಕಡೆಯಿಂದ ಸೋಷಿಯಲ್ ಡೆವಲಪ್ಮೆಂಟಿಗೆಲ್ಲ ಬೇರೆ ಬೇರೆ ಕಾರ್ಯಗಳಿಗೆ ಚೆನ್ನಾಗಿ ಬಳಸ್ತಾ ಇದ್ದಾರೆ. ಬಟ್ ಅದನ್ನ ಪಡಿಬೇಕು ಅನ್ನೋದು ಒಂದು ಹುನ್ನಾರ ಕಾಣಿಸ್ತಾ ಇರುವಂತದ್ದು. ಇಲ್ಲಿ ಪೊಲೀಸರಿಗೆ ಸಮಸ್ಯೆ ನಾಳೆ ಏನಾಗುತ್ತೆ, ಒಂದು ಪೊಲೀಸರ ಇಂಟೆಗ್ರಿಟಿ ಪ್ರಶ್ನೆ ಅಂತ ಬರುತ್ತೆ. ಯಾಕಂತ ಹೇಳಿದ್ರೆ they have collaborated with the accused ಅಂತ ಆಗುತ್ತೆ. ಅಲ್ಲಿ ಮರ್ಡರ್, ಹೆಣ ಉಳದೆಲ್ಲ ಆಗಿದ್ರೆ ಪೊಲೀಸ್ ಎಂತ ಮಾಡ್ತಾ ಇದ್ರು ಅಂತ ಆಗುತ್ತೆ. ಸೊ ಈ 20-30 ಇಯರ್ಸ್ ಅಲ್ಲಿ ಇದ್ದವರು ಯಾರೆಲ್ಲ PSI ಬರ್ತಾರಲ್ವಾ, ಬಂದು ಹೋಗಿದ್ದಾರೆ, ಅವ್ರ ಮೇಲೆ ಎಲ್ಲ ಕ್ವಶನ್ ಬರುತ್ತೆ, ಅವರ ಮೇಲೆ ಎನ್ಕ್ವೈರೀಸ್ ಆಗುತ್ತೆ. ಸೊ ಆಲ್ರೆಡಿ ಸಫರಿಂಗ್ ಇಲ್ಲಿ ಕಂಡು ಬರ್ತಾ ಇದೆ. ನನ್ಗೆ ಒಬ್ಬ ಅಧಿಕಾರಿಯಾಗಿ I can see next ಏನಾಗುತ್ತೆ ಪೊಲೀಸರ ಮೇಲೆ ಅಂತ ಹೇಳಿ. ಸೊ ಮೊರೇಲ್ ಆಲ್ರೆಡಿ ಈಗ ಡೌನ್ ಆಗಿರುವಂತದ್ದು. ಅಂಥದ್ರಲ್ಲಿ ಪ್ರಣಬ್ ಮೊಹಂತಿ ಇವರ ಹಳೆ ಗಾಯವನ್ನ ಕೆದಕ್ಲಿಕ್ಕೆ ಬಂದಾಗ ಆಗುತ್ತೆ. ಯಾಕಂದ್ರೆ ಜಾರ್ಜ್ ಅವರ ಜೊತೆ ಇವರಿಗೆ ಆದ ಗಲಾಟೆ ಇರುವಂತದಲ್ಲ. ಮಡಿಕೇರಿಯಲ್ಲಿ ಒಂದು ಪ್ರೆಸ್ ಅಲ್ಲಿ ಕೂತ್ಕೊಂಡ್ಬಿಟ್ಟು ಟಿವಿಯ ಮುಂದೆ ಅದನ್ನ ಓದಿ ಹೇಳಿ ಆ ನಂತರ ಸೂಸೈಡ್ ಮಾಡ್ಕೊಂಡಿರುವಂತದ್ದು. ಸೊ ಕೋರ್ಟ್ ಏನೇ ತೀರ್ಪು ನೀಡಿರ್ಬೋದು, ಬಟ್ ಸಫರಿಂಗ್ಸ್ ಅನ್ನ ಎದುರಲ್ಲಿ ಟಿವಿಯಲ್ಲಿ ತೋರಿಸಿದ್ದೀರಾ ಎಲ್ಲರೂ ಸಹ ಸೇರ್ಬಿಟ್ಟು, ಅದು ನಮ್ಮ ಕಣ್ಣ ಮುಂದೆ ಇದೆ. We have seen that. ಅವ್ರು ಇವತ್ತಿಗೂ ನಮ್ಗೆ ಅವ್ರೊಂಥರ ಫೇಸ್ ಏನು ಎದ್ದು ಕಾಣೋ ಒಂದು ಮುಖ ಆಗ್ಬಿಟ್ಟಿದ್ದಾರೆ. ಅದು ಮೊರೇಲ್ ಇನ್ನೂ ಡೌನ್ ಆಗ್ಬಿಡುತ್ತೆ ಅನ್ನೋದು ಒಂದು. ಮತ್ತೆ ಎರಡನೇದಾಗಿ ನಾನು ಅವರ ಜೊತೆ ಕೆಲಸ ಮಾಡಿಲ್ಲ, ಪ್ರಣಬ್ ಮೊಹಂತಿ ಅವರ ಜೊತೆ, ಫ್ರಾಂಕ್ಲಿ ಹೇಳೋದು. ನನಗೆ ವೈಯಕ್ತಿಕವಾಗಿ ಅವರ ಜೊತೆ ಏನು ಯಾವುದೇ ರೀತಿಯ ನಂಟು ಇಲ್ಲ, ಮತ್ತೆ ಏನು ನಂಗೆ ಅವರ ಅಷ್ಟು ಪರಿಚಯನೂ ಇಲ್ಲ. ಒಂದ್ಸಲ ಟ್ರೈನಿಂಗ್ ಟೈಮ್ ಅಲ್ಲಿ ಎಲ್ಲ ಬ್ಯಾಚ್ಮೇಟ್ಸ್ ಗಳು ಅವರನ್ನು ಹೋಗಿ ಒಂದು ಭೇಟಿಯಾಗಿ ಮಾತನಾಡಿಸಿದ್ ಬಿಟ್ರೆ ಮತ್ತೆ ಹೆಚ್ಚು ಏನು ಗೊತ್ತಿಲ್ಲ. ಬಟ್ ನಾನು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ನ ಇಡೀ ಒಂದು ಉದ್ದೇಶ ಇದು ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಮಾತ್ರ ಅಲ್ಲ. ಆ ಟೈಮಲ್ಲಿ ನಾವು DK ರವಿಯ ಸಾವನ್ನು ಸಹ ಕಂಡಿದ್ದೇವೆ ಒಂದು ವರ್ಷ, ಒಂದೆರಡು ವರ್ಷದ ಹಿಂದೆ. ಸೊ ಅಗೇನ್ ಇದು ಸಹ ರಿಲೇಟೆಡ್ ಆಗಿತ್ತು ಅವಾಗ.
ಮೇಡಮ್, ನನ್ನ ಪ್ರಶ್ನೆ ಮೇಡಮ್, ನನ್ನ ಪ್ರಶ್ನೆ ಅಂದ್ರೆ ಇವಾಗ ನೀವು ಪತ್ರ ಬರೆದಿರುವಂತ ಹಿನ್ನೆಲೆಯಲ್ಲಿ SIT ತನಿಖೆಗೆ ವಿರೋಧನ ತಮ್ಮದು ಅಥವಾ SI
ಪತ್ರ ನಾನು ಬರ್ದಿರೋದಲ್ಲ, ನಾನು ಪತ್ರ ಬರ್ದಿಲ್ಲ, ನಾನು ಇದು ನಂದು ಪ್ರೆಸ್ ನೋಟ್ ಅಷ್ಟೇ. ನಾನು ಪ್ರೆಸ್ ಪತ್ರಿಕಾಗೋಷ್ಠಿ
ಅಂದ್ರೆ SIT ಪತ್ರಿಕಾಗೋಷ್ಠಿಯಲ್ಲಿ ಮತ್ತೆ ನೀವು SIT ಮಾಡಿರೋದಕ್ಕೆ ವಿರೋಧನ ತಮ್ಮದು, ಅಥವಾ SIT chief ಆಗಿರುವಂತ ಏನು ಪ್ರಣಬ್ ಮೊಹಂತಿ ಅವರ ಬಗ್ಗೆ ತಮ್ಮ ಒಂದು ಆಕ್ಷೇಪಣ?
ನೋಡಿ, ಈಗ ಸದ್ಯದ ಹಂತದಲ್ಲಿ ಪ್ರಣಬ್ ಮೊಹಂತಿ ಅವರು ಬೇಡ ಅಂತ ಹೇಳ್ತಿರೋದು because ತುಂಬಾ ಸೆನ್ಸಿಟಿವ್ ವಿಷಯ, not only ಸಾಮಾಜಿಕವಾಗಿ ಬಟ್ ಪೊಲೀಸ್ ಡಿಪಾರ್ಟ್ಮೆಂಟಿಗೆನೆ. ಈಗ ನೋಡಿ, ಹೇಳಿದ ಹಾಗೆ ಈಗ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಮತ್ತೆ ರೆವೆನ್ಯೂ ಲ್ಯಾಂಡ್ ಗ್ರಾಬಿಂಗ್ ವಿಷಯ ಬರುವಾಗ ಇದರಲ್ಲಿ ಬರೋದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತೆ ರೆವೆನ್ಯೂ ಡಿಪಾರ್ಟ್ಮೆಂಟ್. ಮರ್ಡರ್, ರೇಪ್ ಇಂಥ ವಿಚಾರಗಳನ್ನು ತೆಗಿತಾರೆ. ಯಾಕಂತ ಹೇಳಿದ್ರೆ that is more emotional, ಅದು ನಮ್ಮ ಇಮೋಷನ್ಸ್ ಅನ್ನ ಜಾಸ್ತಿ ಚರ್ನ್ ಮಾಡುತ್ತೆ ಅಂಡ್ that will bring ಎಂತ ಜಾಸ್ತಿ ವೋಟ್ಸ್ ಅಂತ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ
ಯಾಕೆ ಮೇಡಮ್ ಅವರ ನೇಮಕ ಬಗ್ಗೆ ಯಾಕೆ ವಿರೋಧ ಅನುಪಮಾ ಶೆಣೈ ಅವರಿಗೆ? ಪ್ರಣಬ್ ಮೊಹಂತಿ ಅವರ
ನಾನು ಹೇಳಿದ್ನಲ್ಲ ಆಲ್ರೆಡಿ, ಈಗ ಇಷ್ಟೊತ್ತು ಅದೇ ಹೇಳಿರೋದು ಅಂದ್ರೆ ಪೊಲೀಸರ ಫೀಲಿಂಗ್ಸ್ ಅನ್ನ ಕೆದಕಿದ ಹಾಗೆ ಆಗುತ್ತೆ ಅಂತ ಹೇಳಿ. ಹಳೇದು ಗಾಯ DYSP ಗಣಪತಿಯವರ ಆತ್ಮಹತ್ಯೆ ಸಂದರ್ಭದಲ್ಲಿ ಜಾರ್ಜ್ ಅವರ ಹೆಸರು ಮತ್ತೆ ಇನ್ನೊಬ್ರು ಅಧಿಕಾರಿ ಈಗ ರಿಟೈರ್ಡ್ ಆಗಿದ್ದಾರೆ ಅವರು, ಮತ್ತೆ ಪ್ರಣಬ್ ಮೊಹಂತಿ ಅವರ ಹೆಸರು ಹೇಳಿರುವಂತದ್ದು. ಸೊ ಇಬ್ರು ಎದುರುಗಡೆ ಕಾಣಿಸ್ತಾ ಇದ್ದಾರೆ, ಜಾರ್ಜ್ ಮತ್ತೆ ಇನ್ನೊಬ್ರು ಪ್ರಣಬ್ ಮೊಹಂತಿ ಕಾಣಿಸ್ತಾ ಇದ್ದಾರೆ. ಅವರನ್ನು SIT ಗೆ ಹಾಕಿದ್ದಾರೆ ಅನ್ನುವಾಗ ಜನರಿಗೆ, ಅಥವಾ ಈಗ ನಾನು ಆ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ, ನನ್ಗೆ ಆ ತರ ಫೀಲ್ ಆಗಿದೆ ಅಂತ ಹೇಳಿದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವವರಿಗೆ ಅದೇ ತರ ಫೀಲ್ ಆಗೋದಿಲ್ವಾ ಹೇಳಿ? ಓ, ಇದ್ರ ಹಿಂದೆ ಜಾರ್ಜ್ ಇದ್ದಾರೆ ಹೇಳ, ಓ ಸರ್ ನಾಳೆ ನಮ್ಗೆ ಇದು ಇಮೋಷನಲಿ psychologically
ಅಂದ್ರೆ ಈಗ ಆಲ್ರೆಡಿ CBI ನೀವ್ ಹೇಳಿದ ಪ್ರಕಾರ ಒಂದು ಸೈಕಾಲಜಿಕಲಿ ಒಂದು ಫೀಲಿಂಗ್ ಬರುವಂತದ್ದು, ಮತ್ತೊಂದು ಏನಂತಂದ್ರೆ ಈಗ CBI already ಸಂಬಂಧಪಟ್ಟಂತೆ ತನಿಖೆ ನಡೆಸಿ ಒಂದು ಕ್ಲೀನ್ ಚಿಟ್ ಅನ್ನು ಕೊಟ್ಟಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಆಕ್ಷೇಪ ಬೇಕಾಗಿತ್ತ ಅನ್ನುವಂಥದ್ದು.
ನೀವು ಮೀಡಿಯಾದವರು ಏನ್ ಮಾಡಿದಿರ ಅಂದ್ರೆ, you have followed it up for certain extent ಅಷ್ಟೇ. ಆ ನಂತರ ಅದನ್ನ ಅಲ್ಲಿಗೆ ಬಿಟ್ಟು ಬಿಟ್ರಿ. ಈಗ ನಾನು ಕೆದಕಿದಾಗ ನೀವು ಅದನ್ನ ಫಾಲೋ ಅಪ್ ಮಾಡ್ಬೇಕು. Because ಅದನ್ನ CBI B report ಮಾಡಿ ಹಾಕಿದ ನಂತರ, ಅಂದ್ರೆ ಕ್ಲೀನ್ ಚಿಟ್ ಅಂದ್ರೆ ಬಿ ರಿಪೋರ್ಟ್ ಅಂತ ಹಾಕೋದು, ಬಿ ರಿಪೋರ್ಟ್ ಹಾಕಿದ ನಂತರ ಅವರ ಫ್ಯಾಮಿಲಿಯವರು ಅದನ್ನ ಚಾಲೆಂಜ್ ಮಾಡಿದ್ದಾರೆ ಕೋರ್ಟ್ ಅಲ್ಲಿ. ಸೊ ಚಾಲೆಂಜ್ ಅಂದ್ರೆ it is open, still open ಇರ್ಬೋದು. ಈಗ ನಡೀತಾ ಇದೆಯಾ ಮುಗ್ದಿದ್ಯಾ ಗೊತ್ತಿಲ್ಲ ನಂಗೆ. ಅದು ಮೋಸ್ಟ್ಲಿ ಅವರ ಅಡ್ವೊಕೇಟ್, ನಾನು ಮೀಡಿಯಾದಲ್ಲಿ ನೋಡಿದ್ದು ಗಣಪತಿ ಎಲ್ಲ ಬಂದಿರಲಿಲ್ಲ, ಬಟ್ ನಾನು ಅವರ ತಂದೆ ತಾಯಿಯನ್ನ ಮತ್ತೆ ಹೋಗಿ ಭೇಟಿಯಾಗಿದ್ದೆ ಮಡಿಕೇರಿಯಲ್ಲಿ. ಮತ್ತೆ ಸಬಿತಾ ಅವ್ರ ಹತ್ರ ಫೋನಲ್ಲಿ ಮಾತಾಡಿದ್ದೆ. ಆಗ ಚಾಲೆಂಜ್ ಮಾಡೋ ಬಗ್ಗೆ ಎಲ್ಲ ಒಂದು ಗೊತ್ತಿತ್ತು ನಂಗೆ ಅಷ್ಟು. ಜಸ್ಟ್ ಒಂದು ನಾನು ಟಚ್ ಅಲ್ಲಿ ಅದು ಆ ವಿಷಯವನ್ನು ಇಟ್ಕೊಂಡಿದ್ದೆ ಅಷ್ಟೇ. ಸೊ ಕಾಕತಾಳೀಯವಾಗಿ ಈಗ ಪ್ರಣಬ್ ಮೊಹಂತಿ ಅವರ ಮುಖ ಬಂದಾಗ ನನ್ಗೆ ಆ ವಿಷಯವನ್ನ ರೇಸ್ ಮಾಡಿ ಅವರಿಗೆ ಒಂದು message, so we have suffered in the past, ಈ ಸಲ ಬೇಡ ಅಂತ ಹೇಳಿ ಹೇಳ್ತಾ ಇರೋದು.
ಮೇಡಮ್, ನೀವು ಹೇಳಿಕೆಯಲ್ಲಿ ಎರಡು ಅಂಶ ನನಗೆ ಒಂದಷ್ಟು ಕುತೂಹಲ ಜೊತೆಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು.
ಮತ್ತೆ ಇನ್ನೂ ಒಂದಿದೆ ಅವರದ್ದು ಟೆಕ್ನಾಲಜಿ ವಿಷಯದಲ್ಲಿ, ಅಂದ್ರೆ ಅವರ ಎಕ್ಸ್ಪರ್ಟೀಸ್ ವಿಷಯದಲ್ಲಿ ಅವರು ಸೈಬರ್ ಕ್ರೈಮ್ ವಿಚಾರದಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಿದ್ರೆ ಅವರ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಸಹ ಸೈಬರ್ ಕ್ರೈಮ್, ಇದು ಎಂತ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ BE, ಮತ್ತೆ ಅವ್ರದ್ದು ಮತ್ತೆ ಅಡಿಷನಲಿ PhD ಆಗಿರುವಂತದ್ದು. ಆನಂತರ ಅಡಿಷನಲ್ ಏನೆಲ್ಲ ಸ್ಟಡೀಸ್ ಮಾಡಿದಾರಲ್ಲ, ಸರ್ಟಿಫಿಕೇಟ್ ಕೋರ್ಸ್ ಎಲ್ಲ, even that is related to forensic, ಇದು ಏನದು ಸೈಬರ್ ಕ್ರೈಮ್ ಕಂಪ್ಯೂಟರ್ ಎಕ್ಸಾಮಿನರ್ ಆಗಿದ್ದಾರೆ ಅವರು. ಸೊ ಅದು ಸೈಬರ್ ಕ್ರೈಮ್ಗೆ ರಿಲೇಟೆಡ್ ಆಗಿ ಬಹಳ ಅವ್ರ ಎಕ್ಸ್ಪರ್ಟೈಸ್ ಇರ್ಬೋದು. ಬಟ್ ಈ CID ಅಲ್ಲಿ ಹೆಚ್ಚು ಕೆಲಸ ಮಾಡಿದ್ದಾರೆ. ಬಟ್ CID ಅಲ್ಲಿ ಬೇರೆ ಬೇರೆ ವಿಭಾಗಗಳಿವೆ, ಸೈಬರ್ ಕ್ರೈಮ್ ಮತ್ತೆ ಹೋಮಿಸೈಡ್ ಮತ್ತೆ ಬರ್ಗ್ಲರಿ, ಹೀಗೆ ಎಲ್ಲ ಬೇರೆ ಬೇರೆ ವಿಂಗ್ಗಳಿರ್ತವೆ, ನಾರ್ಕೋಟಿಕ್ಸ್ ಇರ್ಬೋದು. ಅದ್ರಲ್ಲಿ ಅವರು ಯಾವ್ದ್ರಲ್ಲಿ ಹೆಚ್ಚು ಕೆಲಸ ಮಾಡಿದ್ದಾರೆ, ಸೊ ಬೇರೆ ಎಕ್ಸ್ಪರ್ಟೀಸ್ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಸೊ ಪಾಲಿಟಿಕ್ಸ್ ಮಾಡೋದಕ್ಕೋಸ್ಕರ ಕೆಲವರು ಈ ತನಿಖೆಯನ್ನ ಡೈರೆಕ್ಟ್ ನಿನ್ನ ಗತಿ ಆಗ್ತದೆ ಇಷ್ಟೇ ಅಂತೇಳಿ ಹೇಳುವ ಒಂದು ಮೆಸೇಜ್ ಕೊಟ್ಟಾಗೆ ಅಂತ ನನ್ನ ಅಭಿಪ್ರಾಯ.
ಮೇಡಮ್, ನೀವು ಪತ್ರಿಕಾ ಹೇಳಿಕೆಯಲ್ಲಿ ಎರಡು ಅಂಶ ನಂಗೆ ಬಹಳ ಕುತೂಹಲದ ಜೊತೆಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಇರುವಂತದ್ದು. ಅದರಲ್ಲಿ ನೀವು ಹೇಳಿದ್ದೀರಾ, ಈ ನ್ಯಾಯಾಲಯದ ತೀರ್ಪೇನಿದೆ ಆ ತೀರ್ಪು ನ್ಯಾಯಾಲಯದ ಒಳಗೆ ಆಗೋದಿಲ್ಲ, ನ್ಯಾಯಾಲಯದ ಮೆಟ್ಟಿಲುಗಳ ಮೇಲೆ. ಅಂದ್ರೆ ಕಾಂತಾರ ಮೂವಿಯಲ್ಲಿರುವಂತಹ ಅಂಶವನ್ನ ನೀವು ಪ್ರಸ್ತಾಪ ಮಾಡಿರುವಂತದ್ದು ನ್ಯಾಯಾಲಯದ ಮೆಟ್ಟಿಲುಗಳ ಮೇಲೆ ಆಗಲಿದೆ ಅಂತ.
ಡೈಲಾಗ್ ಹೇಳಿರುವಂತದ್ದು ಅದು
ಏನ್ ಮೇಡಮ್ ಅರ್ಥ ಅದು?
ನಾನದು ಒಂದು ದೈವದ ನೇಚರ್ ಬಗ್ಗೆ ನಾನು ಹೇಳಿರುವಂತದ್ದು ಅಷ್ಟೇ. ಹೆಚ್ಚು ಕೆಣಕ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿ.
Okay
ಹೆಚ್ಚು ಕೆಣಗಿದ್ರೆ ಅವರು ನಿಮ್ಮ ಇದಕ್ಕೆ ಬರ್ತಾರೆ ಅಂತ.
okay
ಈಗಾಗ್ಲೇ ನನ್ನ ಅಭಿಪ್ರಾಯ ಏನಂದ್ರೆ, ಅವರು ಫಸ್ಟಿಗೆ ಧರ್ಮದ ಇವರು ಈಗ ಗುರುತಿಸಿದ್ದಾರೆ, ಒಂದು 20 ಜಾಗವನ್ನೇನೋ ಗುರುತಿಸಿದಾರಂತೆ.
okay okay hmm hmm
ಐಡೆಂಟಿಫೈ ಮಾಡಿದ ಜಾಗದಲ್ಲಿ ಇನ್ನು ಹೆಣಗಳನ್ನ ಹೂಳೆತ್ತುವ ಕೆಲಸ ಶುರು ಆಗೋದಕ್ಕಿಂತ ಮೊದಲು ಆ 4 ದೈವಗಳತ್ತ ಪ್ರಶ್ನೆ ಇಟ್ಟು, ಅಣ್ಣಪ್ಪನಿಗೆ ಇದು ಬಂದಿದೆ, ಏನೋ ಅಪಚ್ಯುತಿ ಆಗಿದೆ, ಸೊ ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ಆ ದೈವಗಳ ಹತ್ರ ನುಡಿ ಹೇಳಿಸೋದು ಬೆಟರ್ ಅಂತ ಹೇಳಿ ಅಲ್ಲಿ ಆ ಸ್ಥಳಕ್ಕೆ ಈ ಬೆಂಗಳೂರಿನ ವಕೀಲರು ಬಂದವರು ಅವರು ಮತ್ತೆ ಆ ಕಂಪ್ಲೇನೆಂಟ್ ಅವರಿಗೆಲ್ಲ ಆ ದೈವದಲ್ಲಿ ದೇವರಲ್ಲಿ ನಂಬಿಕೆ ಇದ್ರೆ, ಮತ್ತೆ ಬೇರೆ ಯಾರಾದ್ರೂ ಹೋರಾಟಗಾರರಿಗೆ ಅಲ್ಲಿ ಬರ್ಲಿಕ್ಕೆ ಹೇಳಿಬಿಟ್ಟು ಅಲ್ಲಿ ನುಡಿ ಇಟ್ರೆ ಅವರಿಗೆ ವೀರೇಂದ್ರ ಹೆಗ್ಗಡೆ ಅವರು ಬರೋದ್ ಬೇಡ ಅಂದ್ರೆ ಬೇರೆ ಯಾರಾದ್ರೂ ಅಂತ ಅವಕಾಶವಿದ್ರೆ ಅವರ ಇದ್ರಲ್ಲಿ ಯಾವ್ದು ಅಲ್ಲಿನ
hmm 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 hmm
ಅಂತ ಹೇಳೋದು ನಾನು. ಸೊ ಮೀನ್ ವೈಲ್ ಏನಂದ್ರೆ ಆ ಕಂಪ್ಲೇಂಟ್ ಅಲ್ಲಿ ಇದೆಯಲ್ಲ, ಯಾವ್ದು ಕೊಟ್ಟ ಕಂಪ್ಲೇಂಟ್, ಅದ್ರ ಪೇಜ್ ನಂಬರ್ 4 ಅಲ್ಲಿ ಒಂದು ಅಲಿಗೇಷನ್ ಇದೆ. ಅವನು ಕಂಪ್ಲೇನೆಂಟ್ ಹೇಳ್ತಾರೆ, 2014ರ ಹೊತ್ತಿಗೆ ನಾನು ಅನುಭವಿಸುತ್ತಿದ್ದ ಮಾನಸಿಕ ಹಿಂಸೆಯು ಅಸಹನೀಯವಾಗಿತ್ತು. ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದ ವ್ಯಕ್ತಿಯೊಬ್ಬನಿಂದ ನನ್ನ ಕುಟುಂಬದ ಬಾಲಕಿಯು ಲೈಂಗಿಕ ಕಿರುಕುಳಕ್ಕೊಳಗಾದಾಗ ನಾವೆಲ್ಲರೂ ಅಲ್ಲಿಂದ ಕೂಡಲೇ ತಪ್ಪಿಸಿಕೊಳ್ಳಬೇಕೆಂದು ಅರಿತೆವು ಅಂತೆ. ಸೊ ನಾವೀಗ ಹೆಣದ ಹಿಂದೆ ಬಿದ್ದಿದ್ದೇವೆ, but there is someone who has suffered and she might be still living ಅಂತ ಹೇಳಿ. ಸೊ ಅದನ್ನ ಯಾಕೆ ಯಾರು ಪೊಲೀಸರು ಅದ್ರ ಕಡೆ ಹೋಗೇ ಇಲ್ಲ ಅಂತ.
ಹೌದು.
ಸೊ ಅವರು ಜೀವಂತ ಸಾಕ್ಷಿ ಆಗಿರ್ಬೋದಲ್ಲ, ಅದ್ಯಾಕೆ ನೋಡ್ತಿಲ್ಲ ಯಾರು?
ಹೌದು.
ಎಲ್ರು ಯಾವಾಗ ಹೆಣ ಹೂಳೆತ್ತಾರೆ ಅಂತ ಕಾಯ್ತಾ ಇದ್ದಾರೆ. ಆಸ್ಕ್ that girl also ಅಂತ. ಎಷ್ಟು ಏಜ್ ಆಗಿರ್ಬೋದು, ಇದು 2014 ಅಂತ ಹೇಳ್ತಾರೆ, ಈಗ 10-11 ಇಯರ್ಸ್ ಆಯ್ತು. ಈಗ ಸ್ವಲ್ಪ ದೊಡ್ಡವರೇ, ಎಷ್ಟು ಚಿಕ್ಕ ಬಾಲಕಿ ಅಂತ ಗೊತ್ತಿಲ್ಲ. ನಿಮ್ಮ ಹತ್ರ ಇದೆಯಾ ಅದು ಕಂಪ್ಲೇಂಟ್ ಕಾಪಿ? ಪೇಜ್ ನಂಬರ್ 4 ಅಲ್ಲಿ ಇದೆ ಅದು, Second para.
Okay madam.
Okay. So ಅದನ್ನ ಮಾಡಿದ್ರೆ, ಅದನ್ನ ಮಾಡುವಾಗ ಅಂದ್ರೆ ಆ ಹೆಣ್ಮಗಳು ಯಾರು ಅಂತ ಹುಡುಕಿ ಬಿಟ್ಟು ಅವಳನ್ನ ವಿಚಾರಣೆ ಮಾಡುವಾಗ ಮೀನ್ ವೈಲ್ ದೈವದ ನಡೆಯಲ್ಲಿ ಪ್ರಶ್ನೆ ಇಟ್ಟು ಅಣ್ಣಪ್ಪ ಸ್ವಾಮಿಯ ಸತ್ವ ಪರೀಕ್ಷೆಯನ್ನ ಮಾಡುವ ಬಗ್ಗೆ ಮುಂದುವರಿಸುವ ಬಗ್ಗೆ ಇದೆಯಲ್ಲ, ಇಲ್ಲ ಅವನ್ ಹೌದು ನಮ್ಮ ಬಂಟನಿಗೆ ಆರೋಪ ಬಂದಿದೆ, ಅವನು ಅದರಿಂದ ಮುಕ್ತಿ ಪಡೆಯಬೇಕಂತ. ಯಾಕಂತ ಹೇಳಿದ್ರೆ ಧರ್ಮ ಸ್ಥಳ ಮಾತ್ರ ಅಲ್ಲಿ ಮಂಜುನಾಥನಿಗೆ ಮಾತ್ರ ಅಲ್ಲ, ಇದು ಇವರಿಗೂ ಬಂದಿರೋದು ಚ್ಯುತಿ ಅಂತೇಳಿ ಉಳಿದವರಿಗೆ ಗೊತ್ತಾಗ್ಲಿ. ಯಾಕಂದ್ರೆ ಇದು ಮೀಡಿಯಾ ಇನ್ನೇನಾದ್ರು?
ಮೇಡಮ್, ನೀವು ಅಂದ್ರೆ ನೀವು ಪತ್ರಿಕಾ ಪ್ರಕಟಣೆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿರುವಂತದ್ದು, ಅಂದ್ರೆ ಈ ಕೆಲಸ ಅಂದ್ರೆ ಏನ್ ಧರ್ಮಸ್ಥಳದ ಗೋರೆಗಳಿಂದ ಶವಗಳನ್ನು ಎತ್ತುವ ಕೆಲಸ ಮುಗಿದ ಬಳಿಕ ಫ್ಯಾನಿಗೆ ನೇಣು ಹಾಕೊಂಡು ಸಾಯಲಿರುವ ಪೊಲೀಸರ ಅಧಿಕಾರಿಗಳ ಸಂಬಂಧಪಟ್ಟಂತೆ ಕೂಡ ಇಳಿಸುವ ಕೆಲಸ ಶುರುವಾಗಲಿದೆ. ಪ್ರಣಬ್ ಮೊಹಂತಿಯವರ ನೇಮಕದ ಹಿನ್ನೆಲೆಯಲ್ಲಿ, ಅಂದ್ರೆ ಅವರ ಒಂದು SIT ಮುಖ್ಯಸ್ಥರಾಗಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರ ಜಂಗಾಬಲವೇ ಉಡುಗಿ ಹೋಗಿದೆ ಅಂತ ಹೇಳಿರುವಂತದ್ದು ಯಾಕೆ ಮೇಡಮ್?
ಅಂದ್ರೆ ಅದು ಪಾಸ್ಟ್ ಅಲ್ಲಿ ಆಗಿರುವಂತ ಹಿಸ್ಟ್ರಿ ರಿಪೀಟ್ಸ್ ಅನ್ನುವ ರೀತಿಯಲ್ಲಿ ಆಗ್ತಾ ಇದೆ ಅಂತ ಎಲ್ಲರೂ ಮರ್ತು ಬಿಟ್ಟಿದ್ದಾರೆ.
ಹೌದು
ಸೊ ಅವ್ರು ಮತ್ತೆ ಮುಂದೆ ಬಂದಿದ್ದಾರೆ ಮೀಡಿಯಾಗೆ. ನಾನು ನಿನ್ನೆ ಮೀಡಿಯಾದಲ್ಲಿ ಬಂದು ಮಾತನಾಡದೇ ಇದ್ರೆ ಪ್ರಣಬ್ ಮೊಹಂತಿ ವಿಷಯ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, DYSP Ganapati ಯಾರಿಗೂ ನೆನಪು ಬರ್ತಾ ಇರ್ಲಿಲ್ಲ ಅಲ್ವಾ?
ಹೌದು, ನೀವು
ಇವತ್ತು ನೀವು ನಿಮ್ಗೆ ಗೊತ್ತಾಗಿದ್ ನನ್ನ ಇದರಿಂದಾಗಿ ಅಲ್ವಾ? ಮತ್ತೆ ಯಾರು ನಿನ್ನೆ ನನ್ಗೆ ಅಲ್ಲಿ ಮೀಡಿಯಾ ಕವರ್ ಮಾಡಿಲ್ಲ, ಬಟ್ ನನ್ಗೆ ಕವರ್ ಮಾಡಿದ್ ಯಾರಂದ್ರೆ ನ್ಯೂಸ್ ಪೇಪರ್ಸ್.
ಹೌದು
ನಿನ್ನೆ ಅಲ್ಲಿ ಕೆಲವರು ಪತ್ರಕರ್ತರು ಬಂದಿದ್ರು.
ಹೌದು.
ನನ್ಗೆ ಅದ್ರ ಬಗ್ಗೆ ಅಲ್ಲ ನಾನು ಹೇಳೋದು, ಬಟ್ ಇದು ವಿಷಯ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳಿ ಯಾರು ರಿಯಲೈಸ್ ಮಾಡಿಲ್ಲ ನೋಡಿ. ಪ್ರಣಬ್ ಮೊಹಂತಿ ಅವರಿಂದ ಒಬ್ರು ಕಷ್ಟ ಅನುಭವಿಸಿ ಸತ್ತವರಿದ್ರು, ಆ ಕೇಸ್ ಏನಾಗಿದೆ ಒಬ್ರು ಮಾತನಾಡಿಲ್ಲ, ತೆಗಿರ್ಬೇಕು ಅದು. ಈಗ ಈ ಶವಗಳನ್ನ ಹೂಳೆತ್ತುವಾಗ ಹಳೆ ಶವಗಳು, ಸಫರ್ ಆದ ಶವಗಳು ಡಿಪಾರ್ಟ್ಮೆಂಟ್ ಇದೆಯಲ್ಲ, DK Ravi ಅವರಿದ್ದಾರೆ, ಕಲ್ಲಪ್ಪ ಹಂಡಿಬಾಗಿದ್ದಾರೆ, ಇಲ್ಲಿ MK Ganapati ಇದ್ದಾರೆ, ಎಲ್ಲರೂ MK Ganapati ಮತ್ತು DK ರವಿದಂತೂ ಹೇಳಿದ್ದಾರೆ ಆಲ್ರೆಡಿ. DK ರವಿಯ ಹೆಂಡತಿ ಸ್ವಲ್ಪ ಗಣಪತಿ ಕುಸುಮಾ ಹನುಮಂತರಾಯಪ್ಪನವರಷ್ಟು ದೊಡ್ಡ ಸ್ಟ್ರಾಂಗ್ ಫ್ಯಾಮಿಲಿ ಅಲ್ಲ, ಅಥವಾ ಪೊಲಿಟಿಕಲ್ ಬ್ಯಾಕಪ್ ಇರುವವರಲ್ಲ. ಅಲ್ಲಿ ಏನ್ ಹೇಳ್ತಾರೆ ಅವರು, ಹೆಂಡತಿಯ ಸಫರಿಂಗ್ ಇಂದ ಅಂತ ಹೇಳಿ. DK Ravi ಸಹ ಹೆಂಡತಿದು ಸಫರಿಂಗ್ ಇಂದ ಅಂತ ಹೇಳಿ ನೋಡೋಣ, ಇಲ್ಲ. ಯಾಕಂತ ಹೇಳಿದ್ರೆ ಅವರನ್ನ ಪ್ರೊಟೆಕ್ಟ್ ಮಾಡ್ತಾರೆ ಆವಾಗ ಅವರಿಗೆ ಗರ್ಲ್ ಫ್ರೆಂಡ್ ಅಂತ ಹೇಳಿ ಇಡ್ತಾರೆ. ನಾನು ಹೇಳೋದು ಸರ್ಕಾರಕ್ಕೆ, ನಿಮಗೆಲ್ಲ ಗರ್ಲ್ ಫ್ರೆಂಡ್ ಹೆಂಡತಿಯ ಟಾರ್ಚರ್ ಇಂದ ಆಫೀಸರ್ಗಳು ಸಾಯ್ತಾರೆ ಅಂತ ಹೇಳಾದ್ರೆ ನೀವು ಒಂದು ಕೆಲಸ ಮಾಡಿ, ಎಲ್ಲ ಬ್ರಹ್ಮಚಾರಿಗಳನ್ನು ಮಾತ್ರ ಅಪಾಯಿಂಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿ Lal Bahadur Shastri Academy of Indian Administration ಮತ್ತೆ ನ್ಯಾಷನಲ್ ಪೊಲೀಸ್ ಅಕಾಡೆಮಿಲಿ ಎಲ್ಲ ಹೆಂಡತಿಯೊಟ್ಟಿಗೆ ಹೇಗೆ, ನಿಮ್ಮ ಗರ್ಲ್ ಫ್ರೆಂಡ್ ಇದ್ರೆ ಹೇಗೆ ಹೆಂಡತಿಯೊಟ್ಟಿಗೆ ಬದುಕ್ಲಿಕ್ಕೆ ಕಲಿಬೇಕು ಅಂತ ಒಂದು ಟ್ರೈನಿಂಗ್ ಸೆಷನ್ಸ್ ಇಡಿ. ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ಹೆಂಡತಿ ಜಾಸ್ತಿ ಕಿರಿಕಿರಿ ಕೊಟ್ರೆ ಹೇಗೆ ತಪ್ಪಿಸ್ಕೊಳ್ಬೇಕು, ಕೆಲಸದ ಒತ್ತಡದೊಂದಿಗೆ ಅದನ್ನ ಹೇಗೆ ನಿಭಾಯಿಸ್ಬೇಕು ಅದು ಮಾಡಿ. ಯಾಕಂತ ಹೇಳಿದ್ರೆ ಅವರ ಟ್ರೈನಿಂಗ್ಗೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದು ಜನರ ಟ್ಯಾಕ್ಸ್ ಪೇಡ್ ಮನಿಯಿಂದ ಅಲ್ವಾ? ನೀವು ಸುಮ್ನೆ ನಾಳೆ ಅವರಿಬ್ಬರಿಗೆ ಹಾಕ್ತೀರಿ. ಈಗ ಇದಕ್ಕೆ ಸಹ ಗುಜರಾತ್ ಅಲ್ಲಿ ಆದ ಯಾವುದು ಏರೋಪ್ಲೇನ್ ಕ್ರಾಶಿಗೂ ಸಹ ಅದೇ ತರ ಪೈಲಟ್ ಮೇಲೆ ಹಾಕಿದ್ರು. ಯಾಕಂದ್ರೆ ಬೋಯಿಂಗ್ ಕಂಪನಿಯನ್ನ ರಕ್ಷಿಸ್ಬೇಕು ಅಂತೇಳಿ. ಬೋಯಿಂಗ್ ಕಂಪನಿ ಬಂದ್ರೆ ಜಾಸ್ತಿ ಅಮೌಂಟ್ ಕೊಡ್ಬೇಕಾಗ್ತದೆ. ಸೊ ಪೈಲಟಿಗೆ ಹಾಕಿದ್ರೆ ಬೇಗನೆ ಕ್ಲಿಯರ್ ಆಗುತ್ತೆ ಇನ್ಶೂರೆನ್ಸ್. ಇಂಥದೇ ಕೆಲಸ ಮಾಡೋದು ಇವರು ಸರ್ಕಾರದ ವೈಫಲ್ಯದಿಂದ, ಸರ್ಕಾರದ ರಾಜಕೀಯದಿಂದ, ಸರ್ಕಾರದ ಒತ್ತಡದಿಂದ ಅಧಿಕಾರಿಗಳು ಸತ್ತಿದ್ದಾರೆ ಅಂತ ಹೇಳಿ ಯಾರಾದ್ರೂ ಒಂದಿನ ಸ್ವಲ್ಪ ಇವರಿಗೆ ಪೊಲಿಟಿಕಲ್ ಕನೆಕ್ಷನ್ ಇಲ್ಲದಿದ್ರೆ ಹೆಂಡತಿ, ಕನೆಕ್ಷನ್ ಇದ್ರೆ ಹೆಂಡತಿ ಅಲ್ಲ ಬೇರೆ ಯಾರೋ ಹುಡುಗಿ, ಸ್ವಲ್ಪ ಅವಳಿಗಿಂತ ಅಷ್ಟು ಸ್ಟ್ರಾಂಗ್ ಇಲ್ಲದ ಫ್ಯಾಮಿಲಿಯಿಂದ ಇದ್ದವಳು, ಆಗ ರೋಹಿಣಿ ಸಿಂಧೂರಿ ಅಟ್ಯಾಕ್ ಆಗ್ತಾರೆ.
ಮೇಡಮ್ dharmasthala ಪ್ರಕರಣದಲ್ಲಿ ನೀವು ಮಾತಾಡಿದ ನಂತರ ನಿಮ್ಗೇನಾದ್ರೂ ಕೂಡ ದೂರವಾಣಿ ಕರೆಗಳೇನಾದ್ರೂ ಬಂದಿದ್ವಾ ಮೇಡಮ್?
ಯಾರ್ದು ಅಂದ್ರೆ ನನ್ಗೆ ರಿಪೋರ್ಟರ್ಸ್ ಇದ್ರೆ ದೂರವಾಣಿ ಕರೆ ಬರ್ತದೆ, ಮತ್ತೆ ಯಾರ್ದು ಕರೆ ಬಂದಿಲ್ಲ.
ಓಕೆ,
ನೀವು ಎಂತ ಇನ್ವೈಟ್ ಮಾಡುದ ಕರೆ ಮಾಡಿ ಅವರಿಗೆ ಬೆದರಿಕೆ ಹಾಕಿ ಅಂತ ಹೇಳಿ ಏನಾದ್ರು? ಅಲ್ಲ ಅಲ್ಲ,
ಇಲ್ಲ, ಆ ರೀತಿ ಅಲ್ಲ. ಅಂದ್ರೆ ಈಗ ಅದು ಬೇರೆ ಬೇರೆ ರೀತಿಯ ಚರ್ಚೆಗಳು ಶುರುವಾಗಿರುವಂತ ಹಿನ್ನೆಲೆಯಲ್ಲಿ ನೀವು ಸುದೀರ್ಘವಾಗಿ ಬರ್ತಿರುವಂತಹ ಪ್ರಸ್ತಾಪ ನೋಡೋದಾದ್ರೆ ಒಂದಷ್ಟು ಅಂದ್ರೆ ಚರ್ಚೆ ವಿಚಾರ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನಾದ್ರು ಕೂಡ ಸಹಜವಾಗಿ ಕುತೂಹಲಕ್ಕೆ ಕೇಳದೆ ಕರೆ ಬಂದಿತ್ತಾ ಅಂತ.
ಇಲ್ಲ ಇಲ್ಲ, ನೀವು ಅವ್ರಿಗೆ ಹೇಳಿದಾಗ ಆಯ್ತು. ಇವಾಗ ಇವ್ರು ಯಾರಾದ್ರೂ ನೋಡಿದ್ರೆ ನಾಳೆ ಅವಳಿಗೆ ಕರೆ ಮಾಡಿ ಇನ್ನೂ ಅವಳ ಹೋರಾಟ ಮುಂದುವರಿಸಬಾರ್ದು ಅನ್ನೋ ತರ ಕಾಣಿಸ್ತಾ ಇದೆ.
ಇಲ್ಲ ಇಲ್ಲ, ನನ್ನ ಆ ಉದ್ದೇಶ ಇಲ್ಲ ಮೇಡಮ್. ಸೊ ಫೆಡರಲ್ ಕರ್ನಾಟಕದಿಂದ ಆ ಉದ್ದೇಶ ಇಲ್ಲ.
ಇಲ್ಲ ಇಲ್ಲ, ಯಾರು ಇಲ್ಲ ಈಗ ಸದ್ಯಕ್ಕಂತೂ ಯಾರು ಫೋನ್ ಮಾಡಿಲ್ಲ. ಮಾಡಿದ್ರೆ ನಾನು ವಾಪಸ್ ಮೀಡಿಯಾ, ನನ್ಗೆ ಈಗ ಸದ್ಯ ನೋಡಿ ಮಾಜಿ ಪೊಲೀಸಿಗೆ ಸದ್ಯ ರಕ್ಷಕರು ಮೀಡಿಯಾನೇ, ಮತ್ತೆ ಯಾರಲ್ಲ, ಗೊತ್ತಾಯ್ತಲ್ಲ.
ಓಕೆ,
ಪೊಲೀಸರು ಸಹ ರಕ್ಷಣೆ ನೀಡುವವರಲ್ಲ.
ಹೌದು,
ನಾನು ಒಬ್ಳೇ ಹೋಗಿ ಎಂತ ಇದ್ ಮಾಡ್ತೇನೆ, ಪ್ರೆಸ್ ಮೀಟ್ ಇರ್ಬೋದು ಇದೆಲ್ಲ.
ಹೋರಾಟ ಮಾಡುವಂಥದ್ದು, ಒಬ್ಬರೇ ಹೋಗಿ ಹೋರಾಟ ಮಾಡುವಂಥದ್ದು ಮೇಡಮ್.
ನಾನದನ್ನ ದೊಡ್ಡ ಹೋರಾಟ ಅಂತ ಹೇಳೋದಿಲ್ಲ, ಬಟ್ ಏನು ಅದಕ್ಕಿಂತ ದೊಡ್ಡ ಹೋರಾಟಗಳನ್ನು ಮಾಡಿದವರು, ಸಫರ್ ಆದವರು ಇದ್ದಾರೆ. ಇದು ಸ್ಟಾರ್ಟಿಂಗ್ ಅಷ್ಟೇ ಅಂತ ಹೇಳ್ಬಲ್ಲೆ ಅಷ್ಟೇ ಅಷ್ಟೇ.
ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು ಅಭಿಪ್ರಾಯ. ಮೇಡಮ್, ಈಗ ನೀವು ಷಡ್ಯಂತ್ರ ಅಂತಂದ್ರೆ ನಿಮ್ಮ ಒಂದು ಅನಿಸಿಕೆ ಪ್ರಕಾರ ಅಥವಾ ನಿಮ್ಮ ಒಂದು ಊಹೆಯ ಪ್ರಕಾರ ಈ ಪ್ರಕರಣ ಯಾವ ತಿರುವನ್ನು ತೆಗೆದುಕೊಳ್ಳುತ್ತೆ ಅನ್ಸುತ್ತೆ ಮೇಡಮ್? ಕೇಳಿಸ್ತಾ ಇದೆಯಾ ಮೇಡಮ್?
ಹಾ, ಕೇಳಿಸ್ತಾ ಇದೆ.
ಮೇಡಮ್ ಅದೇ ನೀವು
ನೋಡ್ಬೇಕು, ಮಂಜುನಾಥೇಶ್ವರ ಏನ್ ಹೇಳ್ತಾನೆ ನೋಡ್ಬೇಕು, ನನ್ಗೆ ಗೊತ್ತಿಲ್ಲ.
ಓಕೆ ಓಕೆ. ಅಂದ್ರೆ ಈಗ ನೀವು ಷಡ್ಯಂತ್ರ ಅನ್ನೋ ಸಂಬಂಧಪಟ್ಟಂತೆ ಒಂದಷ್ಟು ಅದೇ ರೀತಿ ಚರ್ಚೆ ಶುರುವಾಗಿರುವಂತದ್ದು, ಮತ್ತೊಂದ್ ಕಡೆ ಇಲ್ಲ ಇದು ಸತ್ಯ ಹೊರ ಬರ್ಬೇಕು ಅನ್ನೋದು ಕೂಡ ಇರುವಂತದ್ದು, ಎರಡು ಕಡೆ ಕೂಡ ಪರ ಮತ್ತು ವಾದ ಎರಡು ಕಡೆ ಇರುವಂತದ್ದು. ಸೊ ಷಡ್ಯಂತ್ರ ಅನ್ನೋದಕ್ಕೆ ಅಂದ್ರೆ ಅದಕ್ಕೆ ಪೂರಕವಾಗಿ ಏನಾದ್ರು ಕೂಡ ಬೆಳವಣಿಗೆ ಆಗಿದೆಯಾ ಮೇಡಮ್?
ನಾನು ಈ ಫೇಸ್ಬುಕ್ ಅಲ್ಲಿ ಎಲ್ಲ ನೋಡುವಾಗ ನನಗೆ ಅಲ್ಲಿ ಅವರು ತುಂಬಾ ಆರ್ಗ್ಯುಮೆಂಟ್ ಎಲ್ಲ ಆಗ್ತಾ ಇರುತ್ತೆ. ಸೊ ಅದನ್ನ ನಾನು ಪರ ನಾನೀಗ ಆಕ್ಚುಲಿ ಇಲ್ಲಿ ನನಗೆ ಬಲ ಅಥವಾ ಎಡ ಅಥವಾ ಇನ್ನ ನಡುವೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಆರೋಪ ಇರುವಂತದ್ದು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಹಾಕಿದಾರೆ ಅಂತ. ಸೊ we cannot ಡಿನೈ.
ಹೌದು.
ಅದರಿಂದ ಹೋದ್ರೆ ಅದು ದೊಡ್ಡ, ಹಾಗಾಗಿ ಅಂತ ಪಾಯಿಂಟ್ ಅನ್ನು ಇಟ್ಕೊಳ್ತಾರೆ ಅವರು. ಲ್ಯಾಂಡ್ ಗ್ರಾಬ್ ಆಗಿದೆ ಅಂತ ಹೇಳಿ ಆ ವಿಷಯವನ್ನ ತಗೊಂಡು ಏನು ಮುಂದುವರಿಯೋದಿಲ್ಲ. ಯಾಕಂದ್ರೆ ಇಮೋಷನಲಿ ಆ ಡಾಕ್ಯುಮೆಂಟ್ಸ್ ಯಾರು ನೋಡ್ತಾರೆ? ಬಟ್ ಮೀಡಿಯಾದಲ್ಲಿ ಸಹ ಯಾರೋ ಒಂದು ಅಕೌಂಟೆಂಟ್ ನೋಡ್ಬೋದು ಡಾಕ್ಯುಮೆಂಟ್ ಗಳನ್ನ, ಅಥವಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ನ ಕೆಲವು ಸಿಬ್ಬಂದಿಗಳು, ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಆದ್ರೆ ಯಾವ್ದು ಅಕೌಂಟೆಂಟ್ ಅಥವಾ ಆಡಿಟರ್ ಇವರುಗಳೇ ನೋಡೋದು. ಸೊ ಇಷ್ಟು ಇಮೋಷನಲ್ ಆಗಿ ಅದು ಮೇಲೆ ಬರೋದಿಲ್ಲ.
ಅಂದ್ರೆ ನಾನು ಹೇಳೋದು ಅಂತ ಹೇಳಿ ಮಾಡಬೇಡಿ ಅಂತ ಹೇಳಲ್ಲ, ಅದು ದೈವ, ನನ್ನ ಪ್ರಕಾರ ಇದು ದೈವ ನಿರ್ಣಯ, ಇದು ಆಗೋದು ಏನಿದೆಯಲ್ಲ ಅದು ಹಾಗೆ ಆಗುತ್ತೆ ಅಷ್ಟೇ.
Okay
ಅಲ್ಲಿ ಅಣ್ಣಪ್ಪ ಸ್ವಾಮಿಯ ದೈವಗಳು, ಆ 4 ದೈವಗಳು ನಿರ್ಧಾರ ಮಾಡಿದ್ರೆ ಹೆಣ ಮೇಲೆ ಬರ್ಲೇಬೇಕು ಎಲ್ಲ ಅಂತ ಹೇಳಿದ್ರೆ ಎಲ್ಲ ಬರ್ತವೆ, ಒಂದೆರಡಲ್ಲ, ಪ್ರೇತಾತ್ಮಗಳು. ಆದ್ರೆ ಅದನ್ನ ಎದುರಿಸ್ಲಿಕ್ಕೆ ಎಲ್ಲರೂ ರೆಡಿ ಇರ್ಬೇಕಷ್ಟೇ.
okay okay
ಆಯ್ತಾ?
ಓಕೆ, ತುಂಬಾ ಧನ್ಯವಾದ ಮೇಡಮ್ ಮಾತಾಡಿದ್ದಕ್ಕೆ. ಒಂದಷ್ಟು ಈ ಒಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರುವಂತದ್ದು ನೋಡ್ಬೇಕಾದಕ್ಕೆ ಸರ್ಕಾರ ಎಷ್ಟು ಮನ್ನಣೆ ಕೊಡುತ್ತೆ ಮತ್ತು ಜೊತೆಗೆ ಸಾರ್ವಜನಿಕವಾಗಿ ಹೇಗೆ ಅದನ್ನ ಸ್ವೀಕಾರ ಆಗುತ್ತೆ ಅನ್ನೋದನ್ನ. ತುಂಬಾ ಧನ್ಯವಾದ madam.
Thank you sir. Okay.